ಕರ್ನಾಟಕ ರಾಜ್ಯದ ಪ್ರಮುಖ ಸ್ಥಳಗಳಲ್ಲಿ ಯಾರ್ಯಾರು ಶಾಸಕರಾಗ್ತಾರೆ ಅನ್ನೋದು ಅನೇಕ ಸಮೀಕ್ಷೆ ಮುಖಾಂತರ ಹೇಳ್ಕೊತ ಬನ್ನಿ. ಈಗ ನಾ ಹೊಂಟೇನಿ ಕರ್ನಾಟಕ ರಾಜ್ಯದ ಮುಖ್ಯಮಂತ್ರಿ ಆಗುವಂಥ ಸ್ಥಾನ ಬಬಲೇಶ್ವರಕ್ಕೆ. ಬಬಲೇಶ್ವರದಾಗ ನೋಡ್ರಿ, ಕಣ್ಣ ಮುಚ್ಚಿ ಆರಿಸಿ ಬರ್ತಾರೆ 50,000 ಮ್ಯಾಲ್ಪಟ್ಟ ಮತಗಳ ಅಂತರದಿಂದ. ಆ ವ್ಯಕ್ತಿ ಯಾರು ಕರ್ನಾಟಕ ರಾಜ್ಯದ ಮುಂದಿನ ಮುಖ್ಯಮಂತ್ರಿ? ಅವರೇ ನೀರಿನ ಹರಿಕಾರ. BLD ಸಂಸ್ಥೆ ಎಷ್ಟು ದೊಡ್ಡ ಪ್ರಮಾಣ ಸಂಸ್ಥೆಗಳು ಬೆಳೆಸ್ಯಾರ್ರಿ. ಸಮಾಜ ಸೇವೆ, ಯಾರಿಗೂ ನೋವು ಮಾಡಲ್ದಂಥ ವ್ಯಕ್ತಿ, ಹೃದಯವಂತ ವ್ಯಕ್ತಿ. ಅವರ ಧರ್ಮಪತ್ನಿ ಆಶಾಕ್ಕನೂ ಸಹಿತ ಸಾರ್ವಜನಿಕರ ಜೊತೆ ಸಂಪರ್ಕ ಇಟ್ಕೊಂಡು ಅವರ ಗನ್ಮ್ಯಾನ ಆಪ್ತ ಕಾರ್ಯದರ್ಶಿಗಳು ನೋಡ್ರಿ ಕರೆದು ಮಾತಾಡ್ಸೋರಂಥವ್ರ ಅಂಥ ವ್ಯಕ್ತಿ MB Patil ಸಾಹೇಬರು ಬಬಲೇಶ್ವರ ಮತಕ್ಷೇತ್ರದಿಂದ ಕಾಂಗ್ರೆಸ್ ಟಿಕೆಟ್ ಪಕ್ಕ, ಗೆಲುವು ಖಚಿತ, ಫೈನಲ್ ಇದು ತಿಳ್ಕೊಂಬಿಡ್ರಿ. ಬಬಲೇಶ್ವರ ನಂತರ ಎಲ್ಲಿ ಹೋಗ್ತಾನೆ ಕಾಕ ನೋಡ್ರಿ, ಬರ್ತಾ ಇನ್ನು ನರಗುಂದಗೆ ನವಲಗುಂದ, ಶಿರಹಟ್ಟಿ, ಗದಗ, ಧಾರವಾಡ ಗ್ರಾಮೀಣ, ರೋಣ, ಕಲಘಟಗಿ ಇವೆಲ್ಲ ಕ್ಷೇತ್ರಕ್ಕೆ ಅಡ್ಡಾಡ್ಬೇಕಾಕೈತಿ. ಆ ಅಡ್ಡಾಡಿದ ಮೇಲೆ ಕೆಲವು ಸಮೀಕ್ಷೆಗಳು ಏನು ಬಂದಾವ, ಯಾರ್ಯಾರಿಗೆ ಕಾಂಗ್ರೆಸ್ ಟಿಕೆಟ್ ಫೈನಲ್ ಆಕೈತಿ, ಅವ್ರು ಹೆಂಗೆ ಗೆದ್ದು ಬರ್ತಾರ ಅನ್ನೋದು ಹೇಳ್ತಾನೆ ಕೇಳ್ರಿ. ನರಗುಂದಕ್ಕೆ ಹೋಗ್ತೀನಿ. ನರಗುಂದಾಗ ಒಬ್ಬ ಸಣ್ಣ ವಯಸ್ಸಿನ ಯುವಕ ಉನ್ನತ ಪದವಿ ಹೊಂದಿದಂಥ ಡಾಕ್ಟರ್ ಅದಾನ್ರಿ, ಡಾಕ್ಟರ್ ಸಂಗಮೇಶ್ ಕೊಳ್ಳಿಯವ್ರಂತ ಹೇಳಿ. ಆ ಡಾಕ್ಟರ್ ಮಾಡುತ್ತಿರುವ ಸೇವೆ ಇವತ್ತು ಆ ನರಗುಂದ ಮತಕ್ಷೇತ್ರದ ಜನ ಇಂಥ ವ್ಯಕ್ತಿ ನಮಗೆ ಮೊದಲು ಸಿಗ್ತಿತ್ತಂದ್ರೆ ನರಗುಂದದಾಗ ಇವತ್ತು ಏನು ಅಭಿವೃದ್ಧಿ ಆಕಿತ್ತು. ಇಂಥ ದೊಡ್ಡ ಮನೆತನದಿಂದ ಬಂದಂಥ ಈ ಡಾಕ್ಟರ್ ಸಂಗಮೇಶ್ ಕೊಳ್ಳಿ ಪ್ರತಿಯೊಂದು ಮನೆ ಮನೆಗೆ ಮನೆ ಮಗನಾಗಿ ಇವತ್ತು ಕೆಲಸ ಮಾಡಕತ್ತಾನ. ಅಲ್ಲಿ ಮತ್ತೊಂದು ಅಭಿಮಾನಿ ಏನೈತಿ ಗೊತ್ತೈತೇನ್ರಿ? ನೋಡ್ರಿ, ನಮ್ಮ ವ್ಯಕ್ತಿ, ನಮ್ಮ ಕ್ಷೇತ್ರದ ವ್ಯಕ್ತಿ, ನಮ್ಮ ಸ್ವಂತ ಕ್ಷೇತ್ರದಲ್ಲಿ ಹುಟ್ಟಿ ಬೆಳೆದಂಥ ವ್ಯಕ್ತಿ ಶಾಸಕ ಆಗಬೇಕು. ಅದರ ಸಲುವಾಗಿ ಅಲ್ಲಿಯ ಯುವಕರ ಪಡೆ ತಯಾರಾಗೈತಿ, ಉರುಳು ಸೇವೆ ಮಾಡಾಕತ್ತಾರ, ಹರಕೆ ಹೊತ್ತಾರ. ನೋಡ್ರಿ, ಆ ಯುವಕರದ ವಿಡಿಯೋ ಒಂದು ಹಾಕಾಕತ್ತೀನಿ. ಎಷ್ಟು ಅಭಿಮಾನ ರೀ ಡಾಕ್ಟರ್ ಸಂಗಮೇಶ್ ಕೊಳ್ಳಿ ಅವ್ರ ಬಗ್ಗೆ. ಅವ್ರಿಗೆ ಕಾಂಗ್ರೆಸ್ ಟಿಕೆಟ್ ಫೈನಲ್ ಆಗೈತಿ, ಗ್ರೀನ್ ಸಿಗ್ನಲ್ ಸಿಕ್ಕೈತಿ, ಇನ್ನು ಬಿ ಫಾರ್ಮ್ ಸಿಗೋದು ಅಷ್ಟೇ ಉಳ್ದೈತಿ. ಇನ್ನು ಡಾಕ್ಟರ್ ಸಂಗಮೇಶ್ ಕೊಳ್ಳಿ ಅಲ್ಲಿ ಶಾಸಕರಾಗ್ತಾರ. ಆ ನರಗುಂದದ ಮಹಾಜನತೆ ಪುಣ್ಯವಂತರ್ರಿಪ್ಪ ಡಾಕ್ಟರ್ ಸಂಗಮೇಶ್ ಕೊಳ್ಳಿ ಅಂತ ವ್ಯಕ್ತಿನ ಪಡೆದಿದ್ದು. ಯಾಕಂದರೆ ವೈದ್ಯಕೀಯ ವೃತ್ತಿ, ಅವರ ಧರ್ಮಪತ್ನಿಯೂ ಸಹಿತ ವೈದ್ಯಕೀಯ ವೃತ್ತಿಯಿಂದ ಬಂದವರು. ಬೃಹತ್ ಆಸ್ಪತ್ರೆಗಳದಾವ. ಎಂತಿಂಥ ಕ್ಲಿಷ್ಟಕರ ಪರಿಸ್ಥಿತಿಯಲ್ಲಿಯೂ ವಾಸಿಯಾಗಲಾರದ ರೋಗ ಸಹಿತ ಅದನ್ನು ಕಂಡು ಹಿಡಿದು ಅನೇಕ ಬಡಬಗ್ಗರಿಗೆ ಉಚಿತವಾಗಿ ಆಪರೇಷನ್ಗಳನ್ನು ಮಾಡಿದಂಥ ಈ ಶಾಸಕ ಆಗೋಕ್ಕಿಂತ ಮೊದಲ ಯಾವ ಸಮಾಜ ಸೇವೆ ಮಾಡ್ಯಾನ ನೋಡ್ರಿ, ಅವ ಶಾಸಕ ಆದಮೇಲೆ ಹೆಚ್ಚಿನ ಸೇವೆ ಮಾಡ್ತಾನ ಅನ್ನೋದು ಅಲ್ಲಿ ಮತದಾರ ನಂಬಿರ್ತಾರೆ. ನೋಡ್ರಿ, ಅಲ್ಲಿ ಕೋವಿಡ್ದಾಗ ಏನೇನು ಮಾಡಿದ್ರು ಅವರು, ಅನೇಕ ಮನೆ ಮಗನಾಗಿ ಕೆಲಸ ಮಾಡಿದರು, ಅನೇಕ ಜನರಿಗೆ ಸಹಾಯ ಸಹಕಾರ ಮಾಡಿದರು. ಯಾವುದೇ ಜಾತಿ ಧರ್ಮ ವಿಜಾತಿ ಇಲ್ಲದೆ ಎಲ್ಲರ ಜೊತೆ ಬೆರೆದಿರ್ತು ಅಂತ ಡಾಕ್ಟರ್ ಸಂಗಮೇಶ್ ಕೊಳ್ಳಿಯವರ ಕಾಂಗ್ರೆಸ್ ಟಿಕೆಟ್ ಫೈನಲ್, ಶಾಸಕ ಆಗೋದು ಗ್ಯಾರಂಟಿ, ಬರೆದಿಟ್ಕೋರಿ. ಇನ್ನು ಬರ್ತಾನೆ ನೋಡ್ರಿ ನವಲಗುಂದ. ನವಲಗುಂದ ಅಂದ ತಕ್ಷಣ ದೊಡ್ಡ ಮಂತ್ರಿಗಳ ಸ್ಥಾನ, ನರಗುಂದ ಮಂತ್ರಿಗಳ ಸ್ಥಾನ. ಈ ನರಗುಂದ ನವಲಗುಂದ ರಾಜಕಾರಣ ಕರ್ನಾಟಕದ ದಿಕ್ಕು ಬದಲಿಸ್ತೈತಿ ಅಂಥ ವ್ಯಕ್ತಿಗಳು ಇವತ್ತಲ್ಲಿ ತಯಾರಾಗಿ ನಿಂತಾರ. ಇನ್ನು ನವಲಗುಂದದಾಗ ವಿನೋದ್ ಅಸೋಟಿ ಅಂತ ಒಬ್ಬ ನವ ಯುವಕ ಪಾದರಸದಗತೆ ತಿರುಗಾಡಕತ್ತಾನ ನೋಡ್ರಿ. ಮೊನ್ನೆ ಸತೀಶ್ ಜಾರಕಿಹೊಳಿ ಅವರಲ್ಲಿ ನವಲಗುಂದಕ್ಕೆ ಹೋಗಿ ಅದೇ ಹೆಲಿಕಾಪ್ಟರ್ನ ಕರ್ಕೊಂಡು ಅವನು ಹೋಗ್ತಾರೆ. ಯಾರನ್ನ? ವಿನೋದ್ ಅಸೂಟಿನ. ಅಂದ್ರೆ ಆತ್ಮೀಯತೆ, ಪ್ರೀತಿ, ಸಮಾಜ ಸೇವೆ. ಯಾವಾಗಲೂ ಸತೀಶ್ ಜಾರಕಿಹೊಳಿ ಯಾರು ಕೇಡರ್ ಮಟ್ಟದಿಂದ ಲೀಡರ್ ಆಗ್ತಾರ ಅವರು ಬೆನ್ನಿಗಿರ್ತಾನಂತ ಹೇಳ್ತಾರೆ. ಅದರ ಸಲುವಾಗಿ ವಿನೋದ್ ಅಸೂಟಿ ಈಗ ಭಾಳ ಮುಂಚೂಣಿಯಾಗಿ ಟಿಕೆಟ್ ಪಡೆಯೋ ಸಲುವಾಗಿ ರೀ ಹೈಕಮಾಂಡ್ ಮನವೊಲಿಸೋ ಸಲುವಾಗಿ ಕಸರತ್ತು ಮಾಡಾಕತ್ತಾರ. ಅಲ್ಲಿ ವಿನೋದ್ ಅಸೂಟಿಗೆ ಲಾಭ ಲಕ್ಷ್ಮಿ ಬಂಪರ್ಡ್ರ ಆಗ್ತೈತಿ. ಯಾಕಂದ್ರೆ ಸಿದ್ದರಾಮಯ್ಯ ಕೃಪಾಶೀರ್ವಾದ ಒಂದು ಬೇಕಿರಲ್ಲ. ಅಲ್ಲಿ ವಿನೋದ್ ಅಸೂಟಿ ಬೆನ್ನ ಬೆನ್ನ ಒಬ್ಬ ವ್ಯಕ್ತಿ, ಅವನ ಹೆಸರು ಹೇಳೋದಿಲ್ಲ, ಆ ವ್ಯಕ್ತಿನೂ ಭಾಳ ತುರುಸಿನ ಸ್ಪರ್ಧೆ ಮಾಡಾಕತ್ತಾನ. ಆ ಲಾಭಲಕ್ಷ್ಮಿ ವಿನೋದ್ ಅಸೂಟಿಗೆ ಒಲಿತೈತ್ಯೋ ಏನು ಈ ವ್ಯಕ್ತಿ ಆ ಲಾಭಲಕ್ಷ್ಮಿಯನ್ನು ತನ್ನ ಕಡೆ ಸೆಳ್ಕೊತಾನೋ ಅನ್ನೋದು ಮುಂದಿನ ಎಪಿಸೋಡ್ದಾಗ ಹೇಳ್ತೀನಿ. ಆದ್ರೆ ಈಗ ವಿನೋದ್ ಅಸೂಟಿ ಅಲ್ಲಿ ಸಾಮಾಜಿಕ ಚಟುವಟಿಕೆ ಮುಖಾಂತರ ಅನೇಕ ಜಾತಿ ಧರ್ಮದವ್ರ ಜೊತೆ ಪ್ರತಿಯೊಂದು ಮನೆ ಮಗನಾಗಿ ಕೆಲಸ ಮಾಡುತ್ತಿರುವ ವಿನೋದ್ ಅಸೂಟಿಗೆ ಗೆಲುವು ಖಚಿತ ಐತಿ. ಇನ್ನು ಟಿಕೆಟ್ ಕೊಡೋದು ಬಾಕಿ, ಬಿ ಫಾರ್ಮ್ ಸಿಗೋದು ಬಾಕಿ. ಯಾಕಂದ್ರೆ ಕೋವಿಡ್ದಲ್ಲಿ ಕೆಲಸ ಮಾಡ್ಯಾರ. ಈಗ ಗಣನೆಗೆ ಏನು ತೊಗೊಳಕತ್ತಾರ್ರಿ ಜನ, ಯಾರನ್ನ ಶಾಸಕ ಮಾಡ್ಬೇಕು ನಾವು ಅಂಥೇಳಿ. ಕೆಲವು ಶಾಸಕರು ಆರಿಸಿ ಹೋದವ್ರು, ಮಂತ್ರಿಗಳು ಆದವ್ರ ಕರೋನಾದಾಗ ಮುಖ ತಿರುಗಿ ನೋಡ್ಲಿಲ್ರಿ. ನನ್ನ ಜನ ಹೆಂಗೆ ಸಾಯಾಕತ್ತಾರ, ನನ್ನ ಜನ ಏನು ಅಕ್ಷಯದಿಂದ ಬಳಾಕತ್ತಾರ, ನನ್ನ ಜನ ಎಷ್ಟೊಂದು ಕೆಮ್ಮು ದಮ್ಮಗಳಿಂದ ಯಾವುದೇ ಆಹಾರ ಔಷಧ ಇಲ್ದ ಬಳಾಕತ್ತಾರ, ಅಂಥವ್ರ ಕಡೆ ತಿರುಗಿ ನೋಡಲ್ದ ವ್ಯಕ್ತಿಗಳಿಗೆ ಇವತ್ತು ಈ ಸಾರಿ ಅವರನ್ನು ಕಾಯಂ ಮನೆಗಟ್ಟು ಸಲುವಾಗಿ ನರಗುಂದ ನವಲಗುಂದ ಜನ ತೀರ್ಮಾನ ತಗೊಂಡಾರ ಅಂದಮೇಲೆ ಯಾರೇನು ಮಾಡಕ್ಕೆ ಬರೋದಿಲ್ಲ. ವಿನೋದ್ ಅಸೂಟಿ ನಂಬರ್ 1ದಾಗ ಅದಾರ. ಆ ಥರ ಬೆನ ಬೆನ್ನ ಮತ್ತೊಂದು ವ್ಯಕ್ತಿ, ಅದನ್ನು ಆಮೇಲೆ ನಾ ಸವಿಸ್ತಾರವಾಗಿ ಮಾಹಿತಿ ಹೇಳ್ತೀನಿ. ಇನ್ನು ಬರ್ತಾನೆ ನೋಡ್ರಿ ಶಿರಹಟ್ಟಿ. ಶಿರಹಟ್ಟಿ ಈಗಾಗಲೇ ಶಾಸಕ ಆಗಿದ್ದರು. ಅವರು ಶಾಸಕರಾದಾಗ ಸಂಸದೀಯ ಕಾರ್ಯದರ್ಶಿಯಾಗಿಯೂ ಕೆಲಸ ಮಾಡಿದಾರ. ಸಿದ್ದರಾಮಯ್ಯನ ಅಚ್ಚುಮೆಚ್ಚಿನ ಶಿಷ್ಯ ರಾಮಕೃಷ್ಣ ದೊಡಮಣಿ. ರಾಮಕೃಷ್ಣ ದೊಡಮಣಿ ಅಂದ ತಕ್ಷಣ ಒಂದು ನಿಗಮ ಮಂಡಳಿ ಅಧ್ಯಕ್ಷರು ಇದ್ದರು. ಸಂಸದೀಯ ಕಾರ್ಯದರ್ಶಿ ಸಂಪುಟ ದರ್ಜೆ ಸ್ಥಾನಮಾನ ಕೆಲಸ ಮಾಡಿದರು. ಅವರ ಹಿಂಬಾಲಕರು ಮತ್ತು ಅವ್ರ ಜೊತೆ ಇದ್ದವರು ಬಹಳ ಚುರುಕಿನಿಂದ ಇವತ್ತು ಕಾರ್ಯ ಮಾಡಾಕತ್ತಾರ. ರಾಮಕೃಷ್ಣ ದೊಡಮಣಿಗೆ ಸಿದ್ದರಾಮಯ್ಯ ಫೈನಲ್ ಟಿಕೆಟ್ ಅನೌನ್ಸ್ ಮಾಡ್ಯಾರ. ಇನ್ನು ಘೋಷಣೆ ಆಗೋದಷ್ಟ ಬಾಕಿ ಐತಿ. ರಾಮಕೃಷ್ಣ ದೊಡಮಣಿಯಲ್ಲಿ ಆರಿಸಿ ಬರುವುದು ಖಚಿತ ಅಂತಾರ ಅಲ್ಲಿಯ ಮತದಾರರ, ಅವರ ಬೆಂಬಲಿಗರ. ಇನ್ನು ಬರ್ತಾನೆ ನೋಡ್ರಿ ಗದಗ ಗ್ರಾಮೀಣ.
ಗದಗ HK Patil ಕಾಂಗ್ರೆಸ್ದಿಂದ ಟಿಕೆಟ್ ಫೈನಲ್, BJPದಿಂದ ಅಲ್ಲಿ ಅನಿಲ್ ಮೆಣಸಿಕಾಯಿ ಟಿಕೆಟ್ ಫೈನಲ್ ಆಕೈತಿ. ಜಿದ್ದ ಜಿದ್ದಿ ತುರ್ಸಿನ ಹೋರಾಟ ಐತಿ. ಇನ್ನು ಗೆಲುವು ಯಾರ್ದಾಕೈತಿ ನೋಡಬೇಕು. ಯಾಕಂದರೆ HK Patil ಅಲ್ಪ ಮತಗಳಿಂದ ಬಂದಿದ್ದರು. ಅದಕ್ಕೆ ಟಕ್ಕರ್ ಕೊಡೋ ಸಲುವಾಗಿ ನವ ಯುವಕ ಭಾರತೀಯ ಜನತಾ ಪಕ್ಷದಿಂದ ಶಿಸ್ತಿನ ಸಿಪಾಯಿ ನವ ಯುವಕ ಅನಿಲ್ ಮೆಣಸಿಕಾಯಿ ಮಾತ್ರ ಇನ್ನು ಏನು ಖಾರ ಕುಟ್ಟೆ ಬಿಡ್ತಾನೋ ಗೊತ್ತಿಲ್ಲ. ಇನ್ನು ಕಾದ ನೋಡಬೇಕು ಗದಗದವ್ರ. ಇನ್ನು ಮುಂದೆ ಬರ್ತಾನೆ ನೋಡ್ರಿ ರೋಣದಾಗ GS Patil Congress ಅಭ್ಯರ್ಥಿಯಾಗಿ ಈಗ ಪ್ರೆಸೆಂಟ್ MLA Kalakappa ಬಂಡಿ. ಆ ಕಳಕಪ್ಪ ಬಂಡಿ ಜೊತೆ ಮತ್ತೊಬ್ಬಲ್ಲಿ ಬಂಗಾರದ ಮನುಷ್ಯ ಅಂತೇಳಿ ನಾವು ವಿಡಿಯೋ ಮಾಡಿದ್ವಿ ನೋಡ್ರಿ. ಅಂದಾನೆಪ್ಪ ಆ ವ್ಯಕ್ತಿ, ಆ ಯುವಕ, ಅವನು ಸಹಿತ BJP ticket ಗಿಟ್ಟಿಸುವಲ್ಲಿ ಪರಿಶ್ರಮ ಪಡಾಕತ್ತಾನ. ಯಾಕಂದ್ರೆ RSS ಮೂಲದಿಂದ ಬಂದವ ಯುವಕ ಅಲ್ಲಿ ಬಂಗಾರದ ವ್ಯವಹಾರ ಮಾಡ್ತಾನೆ, ಬಂಗಾರದ ಮನುಷ್ಯ ಅಂತಾರ ಯುವಕನಿಗೆ. ಅವಂಗೇನಾದರೂ ಟಿಕೆಟ್ ಕೊಟ್ರೆ ಗೆಲುವಿನ ದಾರಿ ಸುಗಮಂತಾರ ರೋಣ ಮತಕ್ಷೇತ್ರದ ಜನ. ಇನ್ನು ಮುಂದೆ ಬರ್ತಾನೆ ನೋಡ್ರಿ ಕಲಘಟಗಿ, ಅಜಾತ ಶತ್ರು ಕಲಘಟಗಿ. ಕಲಘಟಗಿದಾಗ ಕರೋನಾದಾಗ ಮತ್ತು ದೈನಂದಿನವಾಗಿ ಮನೆ ಮಗನಾಗಿ ಕೆಲಸ ಮಾಡಾಕತ್ತಾರ ನಾಗರಾಜ್ ಚಬ್ಬಿ ಅಂತೇಳಿ ಕೇಳಿರ್ಬೇಕು ಹೆಸರು ನೀವು. ನಾಗರಾಜ್ ಚಬ್ಬಿ ಮೇಲ್ಮನೆ ಸದಸ್ಯರಿದ್ದರು. ಮೇಲ್ಮನೆ ಸದಸ್ಯರಂದ್ರೆ ವಿಚಾರವಂತರ ಮತ್ತು ಚಿಂತಕರ ಮಂತನರಿಗೆ ಅಂಥವ್ರಿಗೆ ಕೊಡ್ತಾರೆ ಅದನ್ನು ಚಾವಡಿ. ಅಂತಲ್ಲಿ MLC ಇದ್ದಂಥ ನಾಗರಾಜ್ ಚಬ್ಬಿ ಅಲ್ಲಿ ಕಲಘಟಗಿದಾಗ ತಮ್ಮ ಬಾವುಟ ಹಾರಿಸ್ತಾರ. ಅವರಿಗೆ ಕಾಂಗ್ರೆಸ್ ಟಿಕೆಟ್ ಈಗಾಗಲೇ ಫೈನಲ್ ಅಂತ ಘೋಷಣೆ ಮಾಡ್ಯಾರ. ಇನ್ನು ಕಾರ್ ಚಟುವಟಿಕೆ ಮುಖಾಂತರ ಹೊಂಟಾರ. ಅನೇಕ ಗೃಹೋಪಯೋಗಿ ವಸ್ತುಗಳನ್ನ ಕೊಡಾಕತ್ತಾರ. ಅನೇಕ ಬಡ ಜನರಿಗೆ ಮನೆ ಮಗನಾಗಿ ಕೆಲಸ ಮಾಡಾಕತ್ತಾರ ನಾಗರಾಜ್ ಚಬ್ಬಿ. ನಾಗರಾಜ್ ಚಬ್ಬಿ ಗೆಲುವಿನತ್ತ ನಗೆ ಬೀರಾಕತ್ತಾರ. ಅವರ ಅಭಿಮಾನಿ ಬಳಗು ಸಹಿತ ಬಹಳ ಬೆನ್ನ ಹತ್ತೈತಿ. ಅನೇಕ ಯುವಕ ಯುವತಿಯರ ಪಡೆ ಬೆನ್ನ ಹತ್ತೈತಿ. ಮನೆ ಮಾತಾಗಿರುವ ಅಲ್ಲಿ ನಾಗರಾಜ್ ಚಬ್ಬಿ ಯಾವುದೇ ಪರಿಸ್ಥಿತಿಯಲ್ಲಿ ಕಲಘಟಗಿ ಮತಕ್ಷೇತ್ರದಿಂದ ಕಾಂಗ್ರೆಸ್ ಅಭ್ಯರ್ಥಿಯಾಗಿ ಈ ಸಾರಿ ಬಾವುಟ ಹಾರಿಸ್ತಾರ ಅನ್ನೋದು ಹೈಕಮಾಂಡು ಒಂದನೇ ಸಮೀಕ್ಷೆ, ಎರಡನೇ ಸಮೀಕ್ಷೆ, ಮೂರನೇ ಸಮೀಕ್ಷೆದಾಗೂ ತೆಗೆದಾರ. ನಾಗರಾಜ್ ಚಬ್ಬಿಗೆ ಅಲ್ಲಿ ಟಿಕೆಟ್ ಫೈನಲ್ ಆಕೈತಿ. ನಾಗರಾಜ್ ಚಬ್ಬಿ ಗೆಲುವಿನ ರೂವಾರಿ. ಆ ಥರ ಬೆನ ಬೆನ್ನ ಮತ್ತೊಬ್ಬರು ಬೆನ್ನ ಹತ್ಯಾರ. ಇನ್ನು ಅವ್ರದ್ದು ಸುದ್ದಿ ನಾ ಆಮೇಲೆ ಹೇಳ್ತೀನಿ. ಅವ್ರು ಯಾವ ರೀತಿ ಅಲ್ಲಿ ಟಿಕೆಟ್ ತರುವಲ್ಲಿ ಪರಿಶ್ರಮ ಪಡಾಕತ್ತಾರ, ಏನು ಕ್ಷೇತ್ರ ಬೇರೆ ಕಡೆ ಬದಲಾವಣೆ ಮಾಡ್ಕೋತಾರ ಅನ್ನೋದು ಮುಂದಿನ ಸಮೀಕ್ಷೆದಾಗ ಹೇಳ್ತೀನಿ. ಈಗ ನೋಡ್ರಿ, ಈಗ ಬರಬರ್ತಾ ರಾಜಕಾರಣ ಎತ್ತ ತಿರುವು ಪಡೆಯಾಕತೈತಿ ಅಂದ್ರೆ ಮುಖ್ಯವಾಗಿ ಇವತ್ತು ಜನ ಏನು ಮತದಾರ ವಿಚಾರ ಮಾಡಾಕತ್ತಾರ, ಕಾಂಗ್ರೆಸ್ಸ, BJP, JDS ಯಾವುದು ವಿಚಾರ ಮಾಡಾಕತ್ತಿಲ್ರಿ.
ಪಕ್ಷದಿಂದ ಭಾಳ ಹಿಂದೆ ಸರ್ದಾರ ಜನ. ಈಗ ಜನ ನಮ್ಮ ಸುಖದಕ್ಕೂ ಯಾವ ವಿಚಾರ ಮಾಡತ್ತಾರ, ನಮ್ಮ ಕಷ್ಟದಾಗ ಯಾವ ಬಂದಾನ ಅಂಥವ್ರನ್ನ MLA ಮಾಡ್ತೀವಿ ಅನ್ನಕತ್ತಾರ. ಹಂಗಾದ್ರೆ ಹೊಸ ಮುಖಗಳಿಗೆ ಪ್ರಾತಿನಿಧ್ಯತೆ ಕೊಡೋರ್ದಾರ. ಆ ಹೊಸ ಮುಖದಾಗ ಇವತ್ತು ನವ ಯುವಕರು MLA ಆಗಿ ಹೋಗೋರು ವಿಧಾನಸೌಧದಾಗ. ಆ ನವ ಯುವಕರಾಗ ನರಗುಂದ, ನವಲಗುಂದ, ಗದಗ, ಶಿರಹಟ್ಟಿ ಇಂಥದ್ರಲ್ಲಿ ದೊಡ್ಡ ದೊಡ್ಡ ಯುವಕರು ಇವತ್ತು ವಿಧಾನಸಭಾ ಪ್ರವೇಶ ಮಾಡ್ತಾರೆ. ಇವೆಲ್ಲ ಸಮೀಕ್ಷೆ ನೋಡಿದ್ರೆ ಅಲ್ಲಿಯ ಮತದಾರ ನೀವೇನಂತೀರಿ? ಅದರ ಸಲುವಾಗಿ ನಮ್ಮ ಕಮೆಂಟ್ ಬಾಕ್ಸ್ನಾಗ ಮುಕ್ತ ಮನಸ್ಸಿನಿಂದ ಕಮೆಂಟ್ ಹಾಕ್ರಿ. ಆ ಕಮೆಂಟು ಯಾರ ಪರವಾಗಿ ಎಷ್ಟು ಕಮೆಂಟ್ ಬಂದಿರ್ತಾವ ಅದನ್ನೂ ಒಂದು ಮತ್ತೊಂದು ವಿಡಿಯೋ ಮಾಡಿ ಹಾಕ್ತೀವಿ. ಯಾಕಂದ್ರೆ ಮೊದಲನೇ ಪೈಪೋಟಿಯಲ್ಲಿ ಇವರು ಮುಂಚೂಣಿ ಆಗದಾರ. ಟಿಕೆಟ್ ಫೈನಲ್ ಸಲುವಾಗಿ ಒಂದನೇ ಎರಡನೇ ರಿಪೋರ್ಟ್ದಾಗ ಇವ್ರದ್ದು ಸಮೀಕ್ಷೆದಾಗ A++ ಆಗ್ಯಾರ. ಇನ್ನು ಬಿ ಫಾರ್ಮ್ ಕೊಡೋದು ಬಾಕಿ. ಯಾಕಂದ್ರೆ ವೈದ್ಯರು ಬಂದಾರ ಅಂದ ಮೇಲೆ ವಿಧಾನಸಭಾದಾಗ ವೈದ್ಯಕೀಯ ಮಂತ್ರಿ ಆಗ್ತಾರ. ಈ ಹಿಂದಕ್ಕೆ ಹಳಿ ಇತಿಹಾಸ ತೆಗೆದು ನೋಡ್ರಿ, ಡಾಕ್ಟರ್ ಪುಷ್ಪಾವತಿ ಇದ್ದರು, ನಫೀಸಾ ಫಜಲ್ ಇದ್ದರು, ಡಾಕ್ಟರ್ ಚಲುವರಾಯಸ್ವಾಮಿ ಇದ್ದರು, ಡಾಕ್ಟ್ರ್ ಅವರೆಲ್ಲ ಮಲಕರೆಡ್ಡಿ ಇದ್ದರು, HC Mahadevappa ಇದ್ದರು, ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ. ಎಲ್ಲಿ ನರಗುಂದಕ್ಕೆ ಒಬ್ಬ ಸರ್ಜನ್ ನವ ಯುವಕ ನಿಂತಾನಂದ್ಮೇಲೆ ಆರಿಸಿತ್ತಂದ್ರೆ ಆರೋಗ್ಯ ಮಂತ್ರಿ ಆಗ್ತಾನ. ನಿಮ್ಮ ಕ್ಷೇತ್ರ ಆರೋಗ್ಯ ಕಾಪಾಡೋ ಜವಾಬ್ದಾರಿ ಅವನ ಮೇಲೆ ಐತೆ ಅನ್ನೋದ ಈ ಮೂಲಕ ಹೇಳಬೇಕಾಕೈತಿ. ಯಾಕಂದ್ರೆ ಸಮೀಕ್ಷೆದಾಗ ಸಂಗಮೇಶ ಕೊಳ್ಳಿಯವರ ಬಹಳ ಮುಂಚೂಣಿ ಆಗದಾರ. 190 ಮಂದಿ ಡಾಕ್ಟರ್ ಸಂಗಮೇಶ್ ಅನ್ನಾಕತ್ತಾರ. ಅದರ ಸಲುವಾಗಿ ಈ ಸಮೀಕ್ಷೆ ನಿಮಗೆ ಹೆಂಗೆ ಅನಿಸ್ತೈತಿ? ನವಲಗುಂದದ ವಿನೋದ ಅಸೂಟಿ, ಗದಗ HK Patil ಮತ್ತು ಅನಿಲ ಮೆಣಸಿಕಾಯಿ ಜೋರ್ ಜಿದ್ದಾಜಿದ್ದಿ, ರಾಮಕೃಷ್ಣ ದೊಡ್ಡಮಣಿ ಶಿರಟ್ಟಿಂದ ಗೆಲುವು ಸಾಧಿಸ್ತಾರ. ಕಲಘಟಗಿಂದ ನಾಗರಾಜ್ ಚಬ್ಬಿ ಗೆಲುವಿನ ದಾರಿಯತ್ತ. ಇನ್ನು ಉಳಿದ ಸಮೀಕ್ಷೆ ಹೆಂಗೆ ಬರ್ತೇನೆ ಅಂದ್ರೆ ನೋಡ್ರಿ, ಮತದಾರರು ಉರುಳ ಸೇವೆ, ದೇವರ ಹರಕೆ ಹೊತ್ತಾಕತ್ತಾರ, ಕೌಲು ಹಚ್ಚಾಕತ್ತಾರ. ನಮ್ಮ ಉತ್ತರ ಕರ್ನಾಟಕದ ಗ್ರಾಮೀಣ ಭಾಷೆ, ನಮ್ಮ ಗ್ರಾಮೀಣ ದೇವತೆಗಳು ಕೌಲು ಹಚ್ಚಿದ ಮೇಲೆ ಅದನ್ನು ಒಂದು ನಂಬಿಕೆ ನಮ್ಮಲ್ಲಿ ಐತಿ. ಯಾವ ಕೌಲು ಹತ್ತೈತಿ ಆ ಕೌಲಿನ ಪ್ರಕಾರ ಇವೆಲ್ಲ ನಡೆಯುವು. ಮತದಾರರಿಗೆ ಒಂದು ನಂಬಿಕೆ ಒಂದು ವಿಶ್ವಾಸ. ನಮ್ಮ ಪದ್ಧತಿ ಪ್ರಕಾರ ನಾವು ಹೋಗ್ತಾ ಇದ್ದೀವಿ ಉತ್ತರ ಕರ್ನಾಟಕದವರ. ಏನಂತೀರಪ್ಪ ಇದಕ್ಕೆಲ್ಲ? ಇನ್ನು ಮುಂದೆ ಹೋಗ್ತೇನೆ ಬಾಗಲಕೋಟೆ, ಗುಲ್ಬರ್ಗಕ್ಕೆ ಹೋಗ್ತೇನೆ, ಬೀದರ್ ಕೊನೆ ಸಮೀಕ್ಷೆ ಮಾಡೋದೈತಿ, ಯಾದಗಿರಿಗೆ ಹೋಗ್ಬೇಕು, ಕೊಪ್ಪಳ ಹೋಗ್ಬೇಕು, ಬಳ್ಳಾರಿ ಜಿಲ್ಲಾಕ್ಕೆ ಹೋಗ್ಬೇಕು, ದಾವಣಗೆರೆ, ಹುಬ್ಬಳ್ಳಿ, ಕೆಲವು ಹೇಳೇನಿ, ಕೆಲವು ಹುಬ್ಬಳ್ಳಿ ಅಲ್ಲಿಯ ಪ್ರಸಾದ್ ಅಬ್ಬಯ್ಯ ಏನು ಸಾಧನೆ ಮಾಡ್ಯಾರ, ಪ್ರಸಾದ್ ಅಬ್ಬಯ್ಯ ಈ ಸಾರಿ ಗೆಲುವು ಸಾಧಿಸ್ತಾರೋ, ಅವ್ರಿಗೆ ಎಷ್ಟು ಪ್ಲಸ್ ಐತಿ, ಎಷ್ಟು ಮೈನಸ್ ಐತಿ. ಪ್ರಸಾದ್ ಅಬ್ಬಯ್ಯ ಹ್ಯಾಟ್ರಿಕ್ ಶಾಸಕ ಆಗ್ಲಿಕ್ಕೆ ಹೋಗ್ತಾರೋ, ಹ್ಯಾಟ್ರಿಕ್ ಶಾಸಕರಾದ್ರೆ ಮಂತ್ರಿನೂ ಆಗ್ತಾರೆ ಮುಂದೆ. ಅದರ ಸಲುವಾಗಿ ಮುಂದಿನ ಎಪಿಸೋಡ್ದಾಗ ಹೇಳ್ತೀನಿ. ಹಾಗಾದ್ರೆ ಇವೆಲ್ಲ ಸಮೀಕ್ಷೆ ಆದ ನಂತರ ನಿಮಗೆ ಹೆಂಗೆ ಅನಿಸೈತಿ ನನಗೆ ತಿಳಿಸ್ರಿ. ಮತ್ತು ನಂಬರ್ 1 ಚಾನಲ್ ಯಾವಾಗಲೂ ಸಮೀಕ್ಷೆ ಪ್ರಕಾರ ಮಾಡಿರ್ತೀವಿ. ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಫಾಲೋ ಮಾಡಿರಿ. ಮತ್ತು ಬೇರೆ ಸುದ್ದಿ ಹೋಗಿ ಬರ್ತಾನ್ರಿಪ್ಪ. ನಮಸ್ಕಾರ.